ಈಗಾಗಲೇ ಸೆಲೆಬ್ರೇಷನ್ ಪಾರ್ಟಿಗಳಿಗೆ ಭಾರಿ ಸಿದ್ಧತೆಯನ್ನ ನಡೆಸಲಾಗ್ತಾ ಇದೆ. ಆದ್ರೆ ಈ ಮೋಜು ಮಸ್ತಿಗೆ ಅಂತಲೇ ಹೊರಗಡೆಯಿಂದ ಒಂದಿಷ್ಟು ಮಾದಕ ವಸ್ತುಗಳು ಬರೋ ವಾಸನೆ CCBಗೆ ಬಂದಿತ್ತು. ವಿಶೇಷ ಕಾರ್ಯಾಚರಣೆಯನ್ನ ಆರಂಭಿಸಿದ್ದಾರೆ.
ಹೊರ ರಾಜ್ಯಗಳಿಂದ ಬೆಂಗಳೂರಿಗೆ Drug Supply, Courier Agency ಮೇಲೆ CCB Special Drive. ಹೊಸ ವರ್ಷಾಚರಣೆ ಹಿನ್ನೆಲೆ CCB Alert. ಹೊಸ ವರ್ಷಾಚರಣೆಗೆ ಇನ್ನೇನು ಕೆಲವೇ ವಾರಗಳು ಬಾಕಿ ಇವೆ. ಇದಕ್ಕಾಗಿಯೇ ನಗರದ ಪ್ರತಿಷ್ಠಿತ ಹೋಟೆಲ್, ಪಬ್ಗಳು ಭಾರೀ ಸಿದ್ಧತೆ ಮಾಡಿಕೊಳ್ತಿವೆ. ಇವುಗಳ ಜೊತೆಯೇ ಕಾಣದ ಮತ್ತೊಂದು ಲೋಕ ಹೊಸ ವರ್ಷದ ಸೀಕ್ರೆಟ್ ಪಾರ್ಟಿಗೆ ತಯಾರಿ ನಡೆಸಿದ್ದು, ಯುವ ಜನತೆಗೆ ನಶೆ ಏರಿಸೋ ಸಿದ್ಧತೆ ನಡೆಸಿದೆ.
ಮಾದಕ ಲೋಕದ ಜಗತ್ತು ಈ ವರ್ಷದ ಹೊಸ ವರ್ಷದ ಪಾರ್ಟಿಗೆ ಅಂತಾನೆ ದೊಡ್ಡ ಮಟ್ಟದಲ್ಲಿ ಡ್ರಗ್ಸ್ ತರೋದಕ್ಕೆ ತಯಾರಿಯನ್ನ ನಡೆಸಿಕೊಳ್ಳುತ್ತೆ. ಈ ವಿಚಾರವಾಗಿ ಅಲರ್ಟ್ ಆಗಿರುವಂತಹ CCB ಈಗ ಇವರನ್ನ ಮಟ್ಟ ಹಾಕುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದೆ.
ಚಾಮರಾಜಪೇಟೆ, ಸಂಪಂಗಿರಾಮನಗರ, ಕಲಾಸಿಪಾಳ್ಯ ಸೇರಿದಂತೆ ಒಟ್ಟು 7 ಕಡೆ ಫೀಲ್ಡ್ಗಿಳಿದ CCB ವಿಶೇಷ ತಂಡಗಳು ಕೊರಿಯರ್ ಏಜೆನ್ಸಿಗಳ ಕಚೇರಿ ಬಾಗಿಲು ತಟ್ಟಿತ್ತು. ಡಾಗ್ ಸ್ಕ್ವಾಡ್ ಮೂಲಕ ಕೊರಿಯರ್ಗಳನ್ನ ಪರಿಶೀಲನೆ ನಡೆಸಿದ್ರು.
ಎಸ್ಪೆಷಲಿ ಈಗ ನ್ಯೂ ಇಯರ್ ಇರೋದ್ರ ಸಂಬಂಧ ಇವುಗಳನ್ನು ಬೇರೆ ದೇಶಗಳಿಂದ ಅಥವಾ ಬೇರೆ ಕಡೆಯಿಂದ ತರಿಸ್ತಕ್ಕಂಥದ್ದು ನಮಗೆ ಒಂದು MO ಇದೆ ಅವ್ರದ್ದು, ಒಂದು ರೀತಿಯ ಪಾರ್ಸಲ್ನ ಕಳಿಸ್ತಕ್ಕಂಥ ಒಂದು ರೀತಿ. ಈ ಒಂದು ಮೋಡಸ್ ಆಪರೆಂಡಿಯನ್ನು ನಾವು ತಡಿಬೇಕು ಅಂತೇಳಿ ಸರ್ಪ್ರೈಸ್ ಆಗಿ ಕೆಲವು ಕಡೆ ನಮ್ಮ ಸ್ನಿಫರ್ ಡಾಗ್ಗಳನ್ನ ಉಪಯೋಗಿಸ್ಕೊಂಡು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಮುಂದಾಗಿದ್ದೇವೆ.
ಹೊಸ ವರ್ಷವನ್ನ ಮಾದಕ ಲೋಕ ತನ್ನದೇ ಶೈಲಿಯಲ್ಲಿ ಬರಮಾಡಿಕೊಳ್ಳಲು ತಯಾರಿ ನಡೆಸಿದೆ. ಈ ಸಂಗತಿ ಅರಿತ ಪೊಲೀಸರು ನಗರಕ್ಕೆ ಡ್ರಗ್ಸ್ ಎಂಟ್ರಿ ಕೊಡದಂತೆ ನಿಗಾ ವಹಿಸಿದ್ದು, ಡ್ರಗ್ಸ್ ಪಾರ್ಟಿಗಳಿಗೆ ಬ್ರೇಕ್ ಹಾಕಲು ಮುಂದಾಗಿದ್ದಾರೆ. Nagaraj B Appasandra, crime bureau, Republic Kannada.
ಹೊಸ ವರ್ಷಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಇದೆ. ಈಗಾಗಲೇ ಸೆಲೆಬ್ರೇಷನ್ ಪಾರ್ಟಿಗಳಿಗೆ ಭಾರಿ ಸಿದ್ಧತೆಯನ್ನ ನಡೆಸಲಾಗ್ತಾ ಇದೆ. ಆದ್ರೆ ಈ ಮೋಜು ಮಸ್ತಿಗೆ ಅಂತಲೇ ಹೊರಗಡೆಯಿಂದ ಒಂದಿಷ್ಟು ಮಾದಕ ವಸ್ತುಗಳು ಬರೋ ವಾಸನೆ CCBಗೆ ಬಂದಿತ್ತು. ವಿಶೇಷ ಕಾರ್ಯಾಚರಣೆಯನ್ನ ಆರಂಭಿಸಿದ್ದಾರೆ.
ಹೊರ ರಾಜ್ಯಗಳಿಂದ ಬೆಂಗಳೂರಿಗೆ Drug Supply, Courier Agency ಮೇಲೆ CCB Special Drive. ಹೊಸ ವರ್ಷಾಚರಣೆ ಹಿನ್ನೆಲೆ CCB Alert. ಹೊಸ ವರ್ಷಾಚರಣೆಗೆ ಇನ್ನೇನು ಕೆಲವೇ ವಾರಗಳು ಬಾಕಿ ಇವೆ. ಇದಕ್ಕಾಗಿಯೇ ನಗರದ ಪ್ರತಿಷ್ಠಿತ ಹೋಟೆಲ್, ಪಬ್ಗಳು ಭಾರೀ ಸಿದ್ಧತೆ ಮಾಡಿಕೊಳ್ತಿವೆ. ಇವುಗಳ ಜೊತೆಯೇ ಕಾಣದ ಮತ್ತೊಂದು ಲೋಕ ಹೊಸ ವರ್ಷದ ಸೀಕ್ರೆಟ್ ಪಾರ್ಟಿಗೆ ತಯಾರಿ ನಡೆಸಿದ್ದು, ಯುವ ಜನತೆಗೆ ನಶೆ ಏರಿಸೋ ಸಿದ್ಧತೆ ನಡೆಸಿದೆ.
ಮಾದಕ ಲೋಕದ ಜಗತ್ತು ಈ ವರ್ಷದ ಹೊಸ ವರ್ಷದ ಪಾರ್ಟಿಗೆ ಅಂತಾನೆ ದೊಡ್ಡ ಮಟ್ಟದಲ್ಲಿ ಡ್ರಗ್ಸ್ ತರೋದಕ್ಕೆ ತಯಾರಿಯನ್ನ ನಡೆಸಿಕೊಳ್ಳಿದೆ. ಈ ವಿಚಾರವಾಗಿ ಅಲರ್ಟ್ ಆಗಿರುವಂತಹ CCB ಈಗ ಇವರನ್ನ ಮಟ್ಟ ಹಾಕುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದೆ.
ಚಾಮರಾಜಪೇಟೆ, ಸಂಪಂಗಿರಾಮನಗರ, ಕಲಾಸಿಪಾಳ್ಯ ಸೇರಿದಂತೆ ಒಟ್ಟು 7 ಕಡೆ ಫೀಲ್ಡ್ಗಿಳಿದ CCB ವಿಶೇಷ ತಂಡಗಳು ಕೊರಿಯರ್ ಏಜೆನ್ಸಿಗಳ ಕಚೇರಿ ಬಾಗಿಲು ತಟ್ಟಿತ್ತು. ಡಾಗ್ ಸ್ಕ್ವಾಡ್ ಮೂಲಕ ಕೊರಿಯರ್ಗಳನ್ನ ಪರಿಶೀಲನೆ ನಡೆಸಿದ್ರು.
ಎಸ್ಪೆಷಲಿ ಈಗ ನ್ಯೂ ಇಯರ್ ಇರೋದ್ರ ಸಂಬಂಧ ಇವುಗಳನ್ನು ಬೇರೆ ದೇಶಗಳಿಂದ ಅಥವಾ ಬೇರೆ ಕಡೆಯಿಂದ ತರಿಸ್ತಕ್ಕಂಥದ್ದು ನಮಗೆ ಒಂದು MO ಇದೆ ಅವ್ರದ್ದು, ಒಂದು ರೀತಿಯ ಪಾರ್ಸಲ್ನ ಕಳಿಸ್ತಕ್ಕಂಥ ಒಂದು ರೀತಿ. ಈ ಒಂದು ಮೋಡಸ್ ಆಪರಾಂಡಿಯನ್ನು ನಾವು ತಡಿಬೇಕು ಅಂತೇಳಿ ಸರ್ಪ್ರೈಸ್ ಆಗಿ ಕೆಲವು ಕಡೆ ನಮ್ಮ ಸ್ನಿಫರ್ ಡಾಗ್ಗಳನ್ನ ಉಪಯೋಗಿಸ್ಕೊಂಡು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಮುಂದಾಗಿದ್ದೇವೆ.
ಹೊಸ ವರ್ಷವನ್ನ ಮಾದಕ ಲೋಕ ತನ್ನದೇ ಶೈಲಿಯಲ್ಲಿ ಬರಮಾಡಿಕೊಳ್ಳಲು ತಯಾರಿ ನಡೆಸಿದೆ. ಈ ಸಂಗತಿ ಅರಿತ ಪೊಲೀಸರು ನಗರಕ್ಕೆ ಡ್ರಗ್ಸ್ ಎಂಟ್ರಿ ಕೊಡದಂತೆ ನಿಗಾ ವಹಿಸಿದ್ದು, ಡ್ರಗ್ಸ್ ಪಾರ್ಟಿಗಳಿಗೆ ಬ್ರೇಕ್ ಹಾಕಲು ಮುಂದಾಗಿದ್ದಾರೆ. Nagaraj B Appasandra, crime bureau, Republic Kannada.
ಹೊಸ ವರ್ಷಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಇದೆ. ಈಗಾಗಲೇ ಸೆಲೆಬ್ರೇಷನ್ ಪಾರ್ಟಿಗಳಿಗೆ ಭಾರಿ ಸಿದ್ಧತೆಯನ್ನ ನಡೆಸಲಾಗ್ತಾ ಇದೆ. ಆದ್ರೆ ಈ ಮೋಜು ಮಸ್ತಿಗೆ ಅಂತಲೇ ಹೊರಗಡೆಯಿಂದ ಒಂದಿಷ್ಟು ಮಾದಕ ವಸ್ತುಗಳು ಬರೋ ವಾಸನೆ CCBಗೆ ಬಂದಿತ್ತು. ವಿಶೇಷ ಕಾರ್ಯಾಚರಣೆಯನ್ನ ಆರಂಭಿಸಿದ್ದಾರೆ.
ಹೊರ ರಾಜ್ಯಗಳಿಂದ ಬೆಂಗಳೂರಿಗೆ Drug Supply, Courier Agency ಮೇಲೆ CCB Special Drive. ಹೊಸ ವರ್ಷಾಚರಣೆ ಹಿನ್ನೆಲೆ CCB Alert. ಹೊಸ ವರ್ಷಾಚರಣೆಗೆ ಇನ್ನೇನು ಕೆಲವೇ ವಾರಗಳು ಬಾಕಿ ಇವೆ. ಇದಕ್ಕಾಗಿಯೇ ನಗರದ ಪ್ರತಿಷ್ಠಿತ ಹೋಟೆಲ್, ಪಬ್ಗಳು ಭಾರೀ ಸಿದ್ಧತೆ ಮಾಡಿಕೊಳ್ತಿವೆ. ಇವುಗಳ ಜೊತೆಯೇ ಕಾಣದ ಮತ್ತೊಂದು ಲೋಕ ಹೊಸ ವರ್ಷದ ಸೀಕ್ರೆಟ್ ಪಾರ್ಟಿಗೆ ತಯಾರಿ ನಡೆಸಿದ್ದು, ಯುವ ಜನತೆಗೆ ನಶೆ ಏರಿಸೋ ಸಿದ್ಧತೆ ನಡೆಸಿದೆ.
ಮಾದಕ ಲೋಕದ ಜಗತ್ತು ಈ ವರ್ಷದ ಹೊಸ ವರ್ಷದ ಪಾರ್ಟಿಗೆ ಅಂತಾನೆ ದೊಡ್ಡ ಮಟ್ಟದಲ್ಲಿ ಡ್ರಗ್ಸ್ ತರೋದಕ್ಕೆ ತಯಾರಿಯನ್ನ ನಡೆಸಿಕೊಳ್ಳಿದೆ. ಈ ವಿಚಾರವಾಗಿ ಅಲರ್ಟ್ ಆಗಿರುವಂತಹ CCB ಈಗ ಇವರನ್ನ ಮಟ್ಟ ಹಾಕುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದೆ.
ಚಾಮರಾಜಪೇಟೆ, ಸಂಪಂಗಿರಾಮನಗರ, ಕಲಾಸಿಪಾಳ್ಯ ಸೇರಿದಂತೆ ಒಟ್ಟು 7 ಕಡೆ ಫೀಲ್ಡ್ಗಿಳಿದ CCB ವಿಶೇಷ ತಂಡಗಳು ಕೊರಿಯರ್ ಏಜೆನ್ಸಿಗಳ ಕಚೇರಿ ಬಾಗಿಲು ತಟ್ಟಿತ್ತು. ಡಾಗ್ ಸ್ಕ್ವಾಡ್ ಮೂಲಕ ಕೊರಿಯರ್ಗಳನ್ನ ಪರಿಶೀಲನೆ ನಡೆಸಿದ್ರು.
ಎಸ್ಪೆಷಲಿ ಈಗ ನ್ಯೂ ಇಯರ್ ಇರೋದ್ರ ಸಂಬಂಧ ಇವುಗಳನ್ನು ಬೇರೆ ದೇಶಗಳಿಂದ ಅಥವಾ ಬೇರೆ ಕಡೆಯಿಂದ ತರಿಸ್ತಕ್ಕಂಥದ್ದು ನಮಗೆ ಒಂದು MO ಇದೆ ಅವ್ರದ್ದು, ಒಂದು ರೀತಿಯ ಪಾರ್ಸಲ್ನ ಕಳಿಸ್ತಕ್ಕಂಥ ಒಂದು ರೀತಿ.
ಈ ಒಂದು ಮೋಡಸ್ ಆಪರೆಂಡಿಯನ್ನು ನಾವು ತಡಿಬೇಕು ಅಂತೇಳಿ ಸರ್ಪ್ರೈಸ್ ಆಗಿ ಕೆಲವು ಕಡೆ ನಮ್ಮ ಸ್ನಿಫರ್ ಡಾಗ್ಗಳನ್ನ ಉಪಯೋಗಿಸ್ಕೊಂಡು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಮುಂದಾಗಿದ್ದೇವೆ.
ಹೊಸ ವರ್ಷವನ್ನ ಮಾದಕ ಲೋಕ ತನ್ನದೇ ಶೈಲಿಯಲ್ಲಿ ಬರಮಾಡಿಕೊಳ್ಳಲು ತಯಾರಿ ನಡೆಸಿದೆ. ಈ ಸಂಗತಿ ಅರಿತ ಪೊಲೀಸರು ನಗರಕ್ಕೆ ಡ್ರಗ್ಸ್ ಎಂಟ್ರಿ ಕೊಡದಂತೆ ನಿಗಾ ವಹಿಸಿದ್ದು, ಡ್ರಗ್ಸ್ ಪಾರ್ಟಿಗಳಿಗೆ ಬ್ರೇಕ್ ಹಾಕಲು ಮುಂದಾಗಿದ್ದಾರೆ. Nagaraj B Appasandra, Crime Bureau, Republic Kannada.
ಹೊಸ ವರ್ಷಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಇದೆ. ಈಗಾಗಲೇ ಸೆಲೆಬ್ರೇಷನ್ ಪಾರ್ಟಿಗಳಿಗೆ ಭಾರಿ ಸಿದ್ಧತೆಯನ್ನ ನಡೆಸಲಾಗ್ತಾ ಇದೆ. ಆದ್ರೆ ಈ ಮೋಜು ಮಸ್ತಿಗೆ ಅಂತಲೇ ಹೊರಗಡೆಯಿಂದ ಒಂದಿಷ್ಟು ಮಾದಕ ವಸ್ತುಗಳು ಬರೋ ವಾಸನೆ CCBಗೆ ಬಂದಿತ್ತು. ವಿಶೇಷ ಕಾರ್ಯಾಚರಣೆಯನ್ನ ಆರಂಭಿಸಿದ್ದಾರೆ.
ಹೊರ ರಾಜ್ಯಗಳಿಂದ ಬೆಂಗಳೂರಿಗೆ Drug Supply, Courier Agency ಮೇಲೆ CCB Special Drive. ಹೊಸ ವರ್ಷಾಚರಣೆ ಹಿನ್ನೆಲೆ CCB Alert. ಹೊಸ ವರ್ಷಾಚರಣೆಗೆ ಇನ್ನೇನು ಕೆಲವೇ ವಾರಗಳು ಬಾಕಿ ಇವೆ. ಇದಕ್ಕಾಗಿಯೇ ನಗರದ ಪ್ರತಿಷ್ಠಿತ ಹೋಟೆಲ್, ಪಬ್ಗಳು ಭಾರೀ ಸಿದ್ಧತೆ ಮಾಡಿಕೊಳ್ತಿವೆ. ಇವುಗಳ ಜೊತೆಯೇ ಕಾಣದ ಮತ್ತೊಂದು ಲೋಕ ಹೊಸ ವರ್ಷದ ಸೀಕ್ರೆಟ್ ಪಾರ್ಟಿಗೆ ತಯಾರಿ ನಡೆಸಿದ್ದು, ಯುವ ಜನತೆಗೆ ನಶೆ ಏರಿಸೋ ಸಿದ್ಧತೆ ನಡೆಸಿದೆ.
ಮಾದಕ ಲೋಕದ ಜಗತ್ತು ಈ ವರ್ಷದ ಹೊಸ ವರ್ಷದ ಪಾರ್ಟಿಗೆ ಅಂತಾನೆ ದೊಡ್ಡ ಮಟ್ಟದಲ್ಲಿ ಡ್ರಗ್ಸ್ ತರೋದಕ್ಕೆ ತಯಾರಿಯನ್ನ ನಡೆಸಿಕೊಳ್ಳಿದೆ. ಈ ವಿಚಾರವಾಗಿ ಅಲರ್ಟ್ ಆಗಿರುವಂತಹ CCB ಈಗ ಇವರನ್ನ ಮಟ್ಟ ಹಾಕುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದೆ.
ಚಾಮರಾಜಪೇಟೆ, ಸಂಪಂಗಿರಾಮನಗರ, ಕಲಾಸಿಪಾಳ್ಯ ಸೇರಿದಂತೆ ಒಟ್ಟು 7 ಕಡೆ ಫೀಲ್ಡ್ಗಿಳಿದ CCB ವಿಶೇಷ ತಂಡಗಳು ಕೊರಿಯರ್ ಏಜೆನ್ಸಿಗಳ ಕಚೇರಿ ಬಾಗಿಲು ತಟ್ಟಿತ್ತು. ಡಾಗ್ ಸ್ಕ್ವಾಡ್ ಮೂಲಕ ಕೊರಿಯರ್ಗಳನ್ನ ಪರಿಶೀಲನೆ ನಡೆಸಿದ್ರು.
ಎಸ್ಪೆಷಲಿ ಈಗ ನ್ಯೂ ಇಯರ್ ಇರೋದ್ರ ಸಂಬಂಧ ಇವುಗಳನ್ನು ಬೇರೆ ದೇಶಗಳಿಂದ ಅಥವಾ ಬೇರೆ ಕಡೆಯಿಂದ ತರಿಸ್ತಕ್ಕಂಥದ್ದು.